ನಾಟಿ ಕೋಳಿ ಮೊಟ್ಟೆ ಬೇಕು ಅಂದರೆ ನಮ್ಮ ಅವನಿಗೆ ಪ್ರಮೋಷನ್ ಮಾಡ್ತಾನೆ ಈಗ. ನಮ್ಮ ಅವನಿಗೆ ಮೊಟ್ಟೆ ಬೇಕು ಅಂದರೆ, ನಾಟಿ ಕೋಳಿ ಬೇಕು ಅಂದರೆ ನಮ್ಮ ಅಮ್ಮನ ಕಾಂಟ್ಯಾಕ್ಟ್ ಮಾಡಿ, ಸಿಗ್ತವೆ.
ಬರ್ತಾರೆ ಅಲ್ಲಿಂದ ತಕೋ ತಕೋಕೆ.
ಸಾಕ್ತದೆ ನಮ್ಮಮ್ಮ ಎಷ್ಟೊಂದು ತಕೋಕೆ ಮೊಟ್ಟೆಗಳು ಬೇಕು ಅಂದರೆ.
ಅಲ್ಲಿಂದ ಬರ್ತಾರ.
ಹ್ಞೂ ಹಾಕೋಬಿಡ್ ಬಾ, ಹಾಕೋಬಿಡ್ ಬಾ.
ಯಾಕೋ ಅಲ್ಲಿಂದ ಬರ್ತಾರೆ ತಕೋಕೆ.
ಹ್ಞೂ ನಮ್ಮಮ್ಮ ಅಲ್ಲಿಂದ ಬಂದರೆ ತಕೋಕೆ ವಿಡಿಯೋ ನೋಡ್ಕೊಂಡು ಅಂತ. ಹಾಯ್ Friends, ಎಲ್ರಿಗೂ ನಮಸ್ಕಾರ.
Hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಲ್ಲಪ್ಪಾಜಿ?
I'm sorry you can't see the video.
ಹಾಂ,
I can I can see.
ಅವನು ಅಯ್ಯಪ್ಪ
Now I now I can. Now I can.
you can ಸೀನು. Okay, so ಅಷ್ಟೇ, ಏನಿಲ್ಲ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಲ್ಲ, ಈಗ ಮಧ್ಯಾಹ್ನ. ನಮ್ಮಮ್ಮ ಏನೋ ಸೌಂಡ್ ಮಾಡ್ತಾಳೆ ಅಲ್ಲಿ ಅಡುಗೆ ಮನೇಲಿ. ನನ್ನ ಮಗ ಬೆಳಗ್ಗೆಯಿಂದ ಹಿಂಸೆ ಕೊಡ್ತಾನೆ, ಒಂದು ಆಡು ಮರಿ ಹಿಡ್ಕೊಡು ಆಟ ಆಡೋದಕ್ಕೆ, ಆಡು ಮರಿ ಬೇಕು, ಆಡು ಮರಿ ಬೇಕು ಅಂತ.
I want go.
ಅದಕ್ಕೆ ಇಲ್ಲಿ ನಮ್ಮ ಅತ್ತೆ ಅವ್ರ ಮನೆ ಹತ್ರ ಇದ್ದಾವೆ, ಅವ್ರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಇವನಿಗೆ ಒಂದು ಸ್ವಲ್ಪ ಅಲ್ಲೊಂದೆರಡು ಆಡು ಮರಿ ಕೊಟ್ಬಿಟ್ಟು ಬರ್ತೀನಿ. ಹೋಗೋಣವಾ ಈಗ? ಹಾಂ ಬಾ. ಅಷ್ಟೆಲ್ಲ ಹೂವು ಏನೇನು ಮಾಡ್ತೀರ ನೋಡ್ಕೊ, ಯಾವ ಯಾವ ಸ್ಟೇಜಿಗೆ ಬೈದವು ಅಡುಗೆಗಳು.
Let's go. Let's go.
ಲೇಸ್ಕು ಹೇಳೀಗ ಈಗ ಆಡು ಮರಿ ನೋಡೋಕ್ಕೆ.
Let's go.
ಇಳಿ ಇಳಿ, ಬಂದೆ ತಡಿ. ಇಲ್ಲ, ಒಂದು ನಿಮಿಷ ಕೆಳಗಿಳಿ.
Well, I look, I got down.
S, ನಮ್ಮ ಸೌಮ್ಯ ಅವರು ಅಲ್ಲಿದ್ದಾರೆ.
That take it in the baby.
ನಮ್ಮ Mummy ನಮ್ಮ ಮಮ್ಮಿದು ಯಾವ್ಯಾವ ಸ್ಟೇಜ್ ಬಂದಿದ್ದಾವೆ ಅಡುಗೆಗಳು. ಇವೇನವ ಇವು? ಈರುಳ್ಳಿ ಈರುಳ್ಳಿ ಸಾರ್ಗಾ ನೋಡಿ, ನಾಟಿ ಕೋಳಿ.
ಸಾರು ಮಟನ್ ಇದು ನಾಟಿ ಸಾರು.
ನಾವೇ, ನಾನ ನಾವಲ್ಲ, ನಮ್ಮಮ್ಮ ನಮ್ಮಪ್ಪ ಬೆಳೆದಿರುವಂಥ ನಾಟಿ ಕೋಳಿ ಇವು. ನಾವೇ ಬೆಳಿತೀವಿ ಕೋಳಿ, ಸಾಕಿ ನಾವೇ ಸಾಕಿ
ಸಾಕಿರೋ ಬೆಳೆದಿರೋವಲ್ಲ ಬೆಳೆದಿರೋವಲ್ಲ ಸಾಕಿರೋ.
ಬೆಳೆದಿರೋವಲ್ಲ, ಸಾಕಿರೋ. ನಮ್ಮ ಅಮ್ಮನೇ ಸಾಕ್ತಾರೆ ನಾಟಿ ಕೋಳಿನ. ಮೊಟ್ಟೆ ಅವೆಲ್ಲ ನಮಗೇನು ಹೊರಗಡೆಯಿಂದ ಏನು ಕೊಂಡಲ್ಲ ನಾವು, ಎಲ್ಲ ಮನೇಲೆ ಕೋಳಿ ಗಿಳಿ ಅವೆಲ್ಲ. ಸೊ ಮಟನ್ ಮಾತ್ರ ಒಂದು ಮರಿ ಕೂದ್ರೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಮಟನ್ ಹೊರಗಡೆಯಿಂದ ತರಿಸ್ತಾರೆ. ಸೊ ಇವು ಇವು ಕಾಲು ಬಾಣ್ತಿದ್ದಾಳೆ ನನ್ನ ತಂಗಿ ಬಾಣ್ತಿ, ಅವಳಿಗೆ ಕಾಲು ಸೂಪ್ ಮಾಡೋದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಜಸ್ಟ್ ಉಗಿಯೋಕೆ ಇಟ್ಟಿದೆ ಇವಾಗ. ಮಟನ್ನು ಮಟನ್ನು ಮಟನ್ ಇಲ್ಲವಾ?
ಮಟನ್ ಅಲ್ಲ ಅದಕ್ಕೆ.
Why is it taking a long time?
mutton ಆಮೇಲೆ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಹೊತ್ಬಿಟ್ಟು.
ಮಾಡ್ಕೊಂಡು
ಈಗ ಅಡುಗೆ ಮಧ್ಯಾಹ್ನಕ್ಕೆ ಮಾಡ್ತಾವ್ರೆ. ಇವನು ಒಂಚೂರು ಆಡ್ಮೇಲೆ ತೋರ್ಸ್ಕೊಂಡ್ ಬರ್ತೀನಿ.
ಹಾಂ.
ಹಾಂ, ಮಾಡ್ತಾರೆ ನಮಗೆ ಹೆಲ್ಪ್ ಮಾಡೋದಕ್ಕೆ.
I wanna take that money.
ಏನು ಏನಪ್ಪಾಜಿ?
I wanna take that money.
You want you want to take ದನಾ?
Take the odd. Yeah.
ಹ್ಞೂ, ನಡಿ ಅಪ್ಪಾಜಿ ಹೋಗೋಣ. ಸರಿ
I just got it.
ನಡಿಯೋ ನಡಿಯೋ.
That one Big one. One giant.
ಬಾ, ಗೊತ್ತಿಲ್ಲಲ್ಲ ಚಿನ್ನು ಎಲ್ಲಿದಾವಂತ.
I don't remember.
ಓ ಅಲ್ಲಿ ಮೀ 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 ಅಂತಾವಲ್ಲ ಅವೇ ಕಣ್ ಬಾ ಇಲ್ಲಿ. ಸೌಂಡ್ ಮಾಡ್ತಾವೆ, ಸೌಂಡ್ ಮಾಡ್ತಿದಾವೆ, ಸೌಂಡ್ ಮಾಡ್ತಿದಾವೆ. ಹಾಂ ಮಾವ, ನಮ್ಮ ಮಾವ ಇಲ್ಲೇ ಅದಲ್ಲ, ನಮ್ಮ ಮಾವ ಇಲ್ಲೇ. ನಾನು ಇಪ್ಪತ್ತು ದಿನ ಆಯ್ತು ಮಾವ ಬಂದು.
ಇಲ್ಲಿಗೆ ಇಪ್ಪತ್ತು ದಿನ.
ಹಾಂ ಹಾಂ ನನ್ನ ಮಗ ಆಡು ಮರಿಬೇಕಂತ ಆಡೋಕೆ.
ಹಾಂ, ಕಾಡ್ಗೆ ಹೋಯ್ತಾ ಹಿಡ್ಕ ಆಡೋನು.
ಹಾಂ ಹೊಂಟಾಗಿದೆ ಮರಿ ಇಲ್ವಾ? ಸಣ್ಣ ಮರಿ ಈಗ ಯಾವ ಈಗ ನೆನ್ ಮೊನ್ನೆ ಇದು.
ಇಲ್ಲ ಇಲ್ಲ, ಸಣ್ಣ ಮರ ಸಣ್ಣ ಮರಗಳಿಲ್ಲ ಈಗೆಲ್ಲ ದೊಡ್ಡ ಆಡುಗಳು ಕಾಡ್ಗೆ ಹೋಗವೆ ಅವು.
ಓ
ಅವ ಎರಡು ಅಟ್ಟಿತವೆರು ಅದ್ರ
ಆ ಸುಮ ಅದು ಬರಲ್ತಲ್ಲ, ಕೈ ಸಿಕ್ಕಲ್ತಲ್ವೇ ಅದು ಆ ಕಡೆದು.
ಅದು ಹುಷಾರಿಲ್ಲ. ಅದಕ್ಕೆ ನೋಡ ಮರಿ ಹಂಗ ಹೋಗಿದ್ದು.
ಓ
ಅವು ಇನ್ನು ನೆಗದ್ಬಿಟ್ಟು ಅಲ್ಲಿ ಕೆಡ್ಕ ಇದ್ವ.
ಓ ಕಾಲು ನೋವು ಆಗ್ಬಿಟ್ಟದೆ ಅನ್ಸುತ್ತೆ.
ಹಾಂ, ಬುಟ್ಟಿ ಬುಟ್ಟಿ ಅಲ್ಲಿ ಕೆಡ್ಕತ್ತಿದ್ವಲ್ಲ ಎಲ್ಲ ಮರಿ ಹಾಲು ಕುಡಿಕನೆ ಈಚೆ ನಿಂತಾಗ ನಿಮ್ಮ ಮೇಲೆ ನೆಗದ್ಬಿಟ್ಟವು.
ಹ್ಞೂ ವಾ ನೋವು ಚಿನ್ನು ಇಲ್ಲಿಲ್ಲಲ್ಲ ಬೇಬಿಗಳು ಏನು ಮಾಡೋಣಪ್ಪ? ನನ್ನ ಮಗ ಆಡು ಮರಿಯವ ಬಾ ಮರ್ಚ್ತಾ ಆಟ ಆಡ್ತೀನಿ ಕರ್ಕೊಂಬನ್ನ.
ಆ ಆಡು ಬರತ್ತ ಅದ ಈಗ ತಂದಿರೋದು ಅದು.
ಓ ಹಾಂ
ಈಗ ತೈದ್ನಲ್ಲ, ಅದಕ್ಕೆ ಹಾಲು ಕುಡಿತಿದ್ ಮರಿಯಲ್ಲ, ಅದಕ್ಕೆ ಹತ್ತಾವೆ ಹತ್ತಾವೆ.
ಹಾಂ ಹಾಂ ಏನು ಮಾಡೋದೀಗ? ಈಚೆ ಈಚೆ ಬಂದವಾ?
ಸರಿ ಬಿಟ್ಟು.
ಈಚೆ ಬರ್ತಾವಲ್ವ ಈಗ?
ಹಾಂ ಹಾಂ, ಹೋಯ್ತಾನೆ ಬಿಡು ಬಿಟ್ಟುತ್ತ.
ನಡಿಯಲ್ಲ. ಹಾಂ ಹೋಯ್ತಾವೆ ಚಿನ್ನು, ಮಮ್ಮು ತಿನ್ನಕ್ಕೆ ಹೋಯ್ತಾವೆ ನೋಡು. ವಾ ಅಲ್ಲ ಇದ್ದಾವ, ಒಳಗೆ ಇದ್ದಾವ ಅವು.
ಅಯ್ಯೋ ಇಲ್ಲಿ.
ನನ್ನ ಮಗ ನನ್ನ ಫ್ರೆಂಡ್ ಮನೆ ಕರ್ಕೊಬಂದ ಫೈನಲಿ ಆಡೋಕ್ಕೆ. ಆಡು ಮರಿ ಇರಲಿಲ್ಲ, ಕುರಿ ಮರಿ ಸಿಕ್ತು. ಇಲ್ಲಿ ಹಿಡ್ಕೊ ಕೂತಾವನಿ ಆಡೋಕ್ಕೆ.
There's no God. There's no God. There, this is a sea.
ಗೋಟಲ್ಲ, ಹೌದಪ್ಪ, sheep. ಹಾಂ ಆಡ್ತಾವನೆ ಫುಲ್ಲು ಖುಷಿಯಾಗಿ.
Like, like, like,
ಹಾಂ ಹಾಂ ಪೆಪ್ಪ ಪಿಗ್ ಫ್ರೆಂಡ್ ಇದೆ ಅಂತಲ್ಲ ಹಂಗೆ. ಪೆಪ್ಪ ಪಿಗ್ ಅಂದ್ಬಿಟ್ಟು ಒಂದು ಕಾರ್ಟೂನ್ ಇದು ಬರುತ್ತೆ, ಅದು ನೋಡ್ತಾನೆ ಅದರಲ್ಲ, ಅದಕ್ಕೆ ಹೇಳ್ತಾವನೆ. ಯಾವ ಶೀಪ್ ಅಪ್ಪಾಜಿ ಪೆಪ್ಪ ಪಿಗ್ಗಲ್ಲಿ? ಸೂಜಿ ಶೀಪಾ? ಹಾಂ ಅದು ಹಾಲು ಹಾಲು ತಗೋ ಆಡು.
ಊಟ ಊಟ ಇತ್ತು ಮಗ, ಊಟ ಇತ್ತು.
ಹಾಂ ಹ್ಞೂ ಆಡು.
maybe Brian.
ಬಿಡು, ಅದೆಲ್ಲ ಹೋಗಿಲ್ಲ ಕಣ.
ಹಾಂ ನೋಡು.
ಹ್ಞೂ, ಈಗ ಆಗ್ತದೆ ಆಡಪ್ಪ ಇರಬೇಕು.
ಓ ಆಡ ಹೋಗು ಹಿಡ್ಕೋ. ಅಯ್ಯೋ ಜಾರ್ಕತ್ತಾವ ಕಾಲು ಪಾಪ. ಅದಕ್ಕೆ ಏನೋ ಹಿಂಗೆ ಹಿಡಿದು ಬಿಟ್ಟಂಗೆ ಆಗದ ಈಗ. ಹುಳ ಹುಳ ಪ್ರೇಮ ಹುಳ ಹುಳ ತುಳಿದ್ಬಿಟ್ಟದು.
ಅಯ್ಯೋ, ಅಡುಗೆ ಮನೆಗೆ ಹೋಯ್ತು.
ಹಾಂ ಎದ್ರಕತ್ತೆ ಎದ್ರಕತ್ತೆ ಅದು ಎದ್ರಕತ್ತೆ ಪಾಪ. ಎಲ್ಲ ಹಾಂ ಕುಡಿನ ತಡೆತೆ.
ಕುಡಿಯೋ ಮಗ. ನಮ್ಮ ಕ್ಯಾನ್ ಕಟ್ಟ.
ನೋಡಿ ಹುಳ, ರೇಷ್ಮೆ ಹುಳಗಳು. ಹಾಂ ಇವೆಲ್ಲ ನಾವೆಲ್ಲ ಎಷ್ಟೊಂದು ಚಿಕ್ಕವರಿದ್ದಾಗ ಫುಲ್ಲು ಹೆಂಗೆಲ್ಲ ಆಯ್ದು ಎಷ್ಟೊಂದು ಹುಳ ಎಲ್ಲ ನೋಡ್ಕೊಂಡು ಅದು ಎಲ್ಲ ಮಾಡ್ತಿದ್ದೋ. ಕಡ್ಡಿ ಹಣ್ಣು ಅನ್ಕೊಂಡು ತಿನ್ಕೊಂಡು. ಇಲ್ಲಿ ನೋಡಿ ಹುಳಗಳು, ರೇಷ್ಮೆ ಹುಳ. ಇವಾಗ ಸಣ್ಣವೆಲ್ಲ ಹಿಡುದಿಲ್ಲ ಅಲ್ವತ್ತೆ? ಸಣ್ಣವೆಲ್ಲ ಹಿಡುದಿಲ್ಲ ಈಗ, ಎಲ್ಲ ದಪ್ಪವೇ ಅಲ್ವಾ?
ಅದೇನು ಅವು ತೆಗತ್ತದು.
ಹಾಂ ಈಗ ಇಲ್ವೇ ಇಲ್ಲ ಅನ್ಸುತ್ತೆ, ಇಲ್ವೇ ಇಲ್ಲ.
ಇಲ್ಲ.
ಇವು ಹಣ್ಣಾಗವು ನೋಡಿ.
ಎಲ್ಲ ನಿನ್ ಪಕ್ಕ ಕೂರಿಸ್ತೀನಿ.
ಹಾಂ ಇವಾಗ ಜಸ್ಟ್ ಇಲ್ಲಿ ಬಿಡೋದಷ್ಟೇ ಚಂದ್ರಕ್ಕ ಮೇಲೆ.
ಬಿಟ್ಟವ್ರು ಆಲ್ರೆಡಿ. ತೆಳ್ಳಗೆ ಬಿಡ್ಬೇಕು ಅಲ್ವತ್ತೆ, ತೆಳ್ಳಗೆ ಬಿಡ್ಬೇಕು.
ಹ್ಞೂ.
ಇವು ಗೂಡು ಕಟ್ಟಿ ಗೂಡೆಲ್ಲ ಬಿಡ್ಸೋಷ್ಟು ಒಂದು ಮೂರು ದಿನ ಬೇಕಲ್ವೇನೆ?
ಐದು ದಿನ ಬೇಕು, ಐದು ಆರು ದಿನ ಜಾಸ್ತಿನೇ ಬೇಕು.
ಮಳೆ ಗಿಳೆ ಕಾಲ ಆದರೆ ಒಂಚೂರು ಜಾಸ್ತಿಯೇ ಬೇಕು. ಹ್ಞೂ, ಚೆನ್ನಾಗಿ ಬಿಸಿಲು ಗಿಸ್ಲು ಇದ್ಬಿಟ್ರೆ ಹಾಂ ನಾಲ್ಕು ದಿನ ನಾಲ್ಕು ದಿನ ಬಿಡ್ಸ್ಕೊಬೋದು.
ಹ್ಞೂ, ಥರ ಥರ ಅಂತ ಬೇಸಿಗೆ ಕಾಲದಲ್ಲಿ ನಾಲ್ಕು ದಿನ, ಐದನೇ ದಿನಕ್ಕೆ ಆ್ಯಕ್ಷನ್ ಕೊಟ್ಟೈತವೆ ಅವು.
ಹಾಂ, ಬಿಡ್ಸ್ಕೊಬೋದು.
ಈ ಕಾಲದಲ್ಲಿ ಆರು ದಿನ ಗಂಟೆ
ಹ್ಞೂ, ಈ ಚಳಿಗಾಲದಲ್ಲಿ ಅಂದರೆ ಒಂದು ದಿನ ಎರಡು ದಿನ ಎಕ್ಸ್ಟ್ರಾ ಬೇಕು ಒಣಗ್ಸೋಕ್ಕೆ.
ನೆಕ್ಸ್ಟ್
ಎಲ್ಲ ಅದಾಯ್ತಲ್ಲ.
ನಾಳೆ ಅಷ್ಟೊತ್ತಿಗೆ ಗಟ್ಟಿ ಆಯ್ತವೆ ಇವು.
ಹ್ಞೂ ಹ್ಞೂ
ಏನು
ಹ್ಞೂ, ಅಷ್ಟೇ.
ಹುಳ ನಾವೆಲ್ಲ ಸ್ಕೂಲ್ಗೆ ಹೋಯ್ತಿದ್ದಾಗೆಲ್ಲ ಸಾಕ್ತಿದ್ರು ನಮ್ಮ ಮನೇಲೂ, ನಮ್ಮ ಚಿಕ್ಕಪ್ಪ ಅವರೆಲ್ಲ.
ಸ್ವಲ್ಪ
ಇವಾಗೆಲ್ಲ ಅಷ್ಟೊಂದು ಯಾರೂ ಮಾಡಲ್ರು.
ಇಲ್ಲಿ ಈ ಕಡೆ ನೋಡು.
ಹಾಂ, ಓಹೋ ಹೋ, ನೋಡಿ ನೋಡಿ,
ತೆಗ್ದಾಕ್ಬಿಟ್ರೆ ಸ್ವಲ್ಪ
Where is the
ಏನು
ನೀನು ಮುಟ್ಬೇಕಾ ಬೇವ ಅಳು ಹುಳನ? ಹಾಂ, ಆಡು ಆಡು.
ಹಾಲೇನು ಕಮ್ಮಿ ಹಾಂ.
ಹ್ಯಾಪಿ ಅದೆಯಾ? ಹ್ಯಾಪಿ.
ತುಂಬ ಬಂದವೆ ಅದರಲ್ಲಿ.
ಹ್ಞೂ, ಆಮೇಲೆ ಆಡು ಬಿಡು, ಹಾಲು ಹಾಲು ಕುಡ್ಕೊಂಬರ್ಲಿ.
ಏನಿಲ್ಲ, ರೋಗ ಇಲ್ಲ ಕಣ್ ಬಿಡು.
ಹಾಂ,
ಅವ್ರು ಹೊಟ್ಟೆ ಹೊಲ್ತಕ್ಕೆ.
ಓ ಹಾಂ, ನಿಲ್ಸ್ಬಿಡು ನಿಲ್ಸ್ಬಿಡು ಹಂಗಾರೆ.
ನೀನು.
ಹಾಂ,
ಬಾ.
ಹಂಗೆ ನಿಲ್ಸ್ಕೋದು ನೋಡಿ.
I wanna take it to.
ಏನು ಮಾಡಲ್ಲಪ್ಪಾಜಿ ನೋಡು, ಮಮ್ಮು ತಿನ್ಕೊಂಡು ಮಲ್ಗವೆ ಮೇಜದಲ್ಲಿ. ನಾಲ್ಕು ಸ್ಟೆಪ್ ಅಲ್ವಾ ಪ್ರೇಮ?
ಹ್ಞೂ, ನಾಲ್ಕು ಸ್ಟೆಪ್.
ಮ್ಯಾಲ್ವಲ್ವೇ? ಮ್ಯಾಲ್ವವೆ.
ಹ್ಞೂ, ಮೇಲ್ಗಡೆ ನೋವೆ.
ಹ್ಞೂ
Can we go back home?
ನಡಿಯಪ್ಪಾಜಿ ಹೋಗೋಣ. ಇವು ಹಣ್ಣು ಇನ್ನೇನು ಈಗ ಹಣ್ಣಾಗಿ ಶುರುವಾಗಿರೋದು ಹಂಗಾರೆ.
ಈಗ ಈಗ ಇವತ್ತು ಅಷ್ಟೇ ಆಗಿರೋದು.
ಹಾಂ,
ನಾಳೆಗೆ ತಪ್ಪು.
ಸಾಂಬಾರು ಈಗ.
ಇವತ್ತು ಸ್ಯಾಂಪಲಾ?
ಹ್ಞೂ
ಹ್ಞೂ, ನಾಳೆ ನಾಳಿದ್ದು ಎರಡು ದಿನನೂ ಆಯ್ತವೆ.
ನಾಳೆ. ಹಾಂ, ಅದೇ ಹುಳೆ ಸೊಪ್ಪು, ಹುಳಿನ ಸೊಪ್ಪು. ಇದೇ ಹುಳಿನ ಸೊಪ್ಪು, ಹಿಪ್ಪನೇರಳೆ ಸೊಪ್ಪು ಅಲ್ವತ್ತೆ?
ಹ್ಞೂ
ಸೊಪ್ಪು. ಬಾ ಲಿಟ್ಟು ಬಾ ಅನ್ನ. ಅಯ್ಯೋ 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 ಅನ್ನ ಗೋಡೆ ಎಲ್ಲ ಹೋಯ್ತಾವೆ. ಅವ್ವ ನಿನ್ ಗೋಡೆ ಎಲ್ಲ ಹಾಳು ಮಾಡ್ತಾವ್, ನಿಮ್ಮ ಅಮ್ಮಗ ಬ್ರಷ್ ತಕ ಉಜ್ತಾವನೆ. ಬಂದ್ವಿ ನಮ್ಮ ಫ್ರೆಂಡ್ ಮನೆಯಿಂದ. ನನ್ನ ಮಗ ಚಿಚ್ಚಿ ತಿನ್ಬೇಕು ಬಾ ಮಮ್ಮಿ ಅಂದ್ಬಿಟ್ಟು ಕರ್ಕೊಂಬಂದ. ನಮ್ಮ ಮಮ್ಮಿ ಯಾವ ಸ್ಟೇಜಿಗೆ ತರಿಸಿದರು ಅಡುಗೆಗಳನ್ನ ನೋಡೋಣ. ಆಯ್ತವಾ? ಹಾಗಿದೆ ಹಾಗಿದೆ. ಇದೇನು ಇನ್ನೂ ಗುರ್ರ ಅಂತ ಅದ ಇಲ್ಲಿ.
ನೀರು
ಮಟನ್ನು, ಮಟನ್ ಗೊಜ್ಜು ಜಸ್ಟು ಹುರ್ದು ಬಾಡು ಹುರ್ದು ಬಾಡು ಎಸ್ ಹುರ್ದು ಬಾಡು ರೆಡಿ ಆಯ್ತಾ ಅದ ಇಲ್ಲಿ.
ಹ್ಞೂ. ಬಾ ಬಾ.
ಸೂಪ್, ಮಟನ್ ಕಾಲ್ ಸೂಪ್. ಇದು ಹಾಕ್ನಾ ಸೌಟು
ಹ್ಞೂ ಹ್ಞೂ.
ರೆಡಿ ಆಗಿ ಸೋಮಿ ಉಂಡಿರ್ಬೇಕಲ್ವ ಆಗಲೇ
ಗಪ್ ಗಪ್ ಸ್ವಲ್ಪ ಸ್ವಲ್ಪ ಪೌಡ್ರ್ ಪುಡಿ ಹಾಕ್ತೀನಿ.
ಬಾಣ್ತಿಗೆ. ಹ್ಞೂ, ಸೂಪ್ ರೆಡಿ ಆಗಿದೆ.
ಅದು ಹಂಗೆ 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 ಕುಡಿಯೋದು ಕುಡ್ಕೊಳ್ಳಿ ಬಿಟ್ಕೊಂಡು.
ಹಾಂ, ಸೂಪ್ ರೆಡಿ ಮಾಡಿದ್ದಾರೆ. ಇವಾಗ ಇದೆ ಕುಡಿಯೋದು ಸದ್ಯಕ್ಕೆ. ಇದು ಇದನ್ನೇ ಹಾಕ್ಬಿಡ್ತೀನಿ ಬಿಡು ಸೌಟ್ ಇದ್ಕೋ.
ಹಾಂ ಹಾಂ ಹಾಂ, ನಾಲ್ಕು ಸಾಕು ನಾಲ್ಕು.
ಇದು ನಾಟಿ ಕೋಳಿ ಚಿಕನ್ ಸಾಂಬಾರ್.
ರೆಡಿ ಆಗಿದೆ. ಮುದ್ದೆ ಮಾಡಿದ್ಯಾವಾ? ಹ್ಞೂ, ಮುದ್ದೆ ಇದ್ರ ಜೊತೆ ಮುದ್ದೆ ಸೂಪ್ ಕುಡ್ಬಿಟ್ಟು ಮಟನ್ ಕಾಲು ಸೂಪ್. ಈಗ ಮುದ್ದೆ ಮುದ್ದೆ ಉಣ್ಣೋದು. ಎಲ್ಲಿ ಮುದ್ದೆ ಈಗ ಉಣ್ತಾ ಇಲ್ಲದೆ ಬೋ ಉಣ್ಕಮ್ಮ, ಹುಷಾರು ಹುಷಾರು. ಉಂಡ್ಬಿಟ್ಟು ಈಗ ಏನು ಮಾಡೋದು ನೋಡ್ತೀನಿ ಆಮೇಲೆ. ಏನು ಕೆಲಸ ಇಲ್ಲ ನನಗೆ, ಉಣ್ಣೋದು ಉಣ್ಣೋದು ಅಷ್ಟೇ, ಮನೆಗೋದು ಅಷ್ಟೇ. ಏನೂ ರೆಡಿ ಆಗಲ್ಲ ನಾನು ವೀಡಿಯೋ ಎಲ್ಲ ಮಾಡೋದಕ್ಕೆಲ್ಲ. ಇನ್ನು ಮನೇಲಿ ಇರ್ತೀವಲ್ಲ, ಹಿಂಗೆ ಇರ್ತೀವಿ. ಈಗ ಇದಕ್ಕೆ ವೀಡಿಯೋ ಮಾಡೋಕ್ಕೆ ಅಂತಲೇ ರೆಡಿಯಾಗಿ ಗಿಡಿಯಾಗಿ ಹಂಗೆಲ್ಲ ಏನು ಮಾಡೋಕ್ಕೆ ಮಾಡಲ್ಲ ನಾನು, ನಿಮ್ಗೆ ಗೊತ್ತು. ಆರಾಮಾಗಿ ಮನೇಲಿದ್ದಂಗೆ ಮಾಡ್ತಿದ್ದೀನಿ. ಹೋಮ್ ಟೂರ್ ಹೋಮ್ ಟೂರ್ನ ಇವಾಗ ಮಾಡಲ್ಲ, ನೋಡ್ತೀನಿ. ನಮ್ಮ ಈಗ ನನ್ನ ತಮ್ಮನ ಮದುವೆ ಇದೆ, ನನ್ನ ತಮ್ಮನ ಮದುವೆಗೆ ಏನಾದರೂ ಬಣ್ಣ ಗಿಣ್ಣ ಒಡ್ಸುವ ಒಡ್ಸ್ಬಾರ್ದಾ ಅಂತ ಅಂದ್ಬಿಟ್ಟು ಫಿಫ್ಟಿ ಫಿಫ್ಟಿ ಇನ್ನೂ ಐಡಿಯಾ ಇಲ್ಲ ಏನು ಮಾಡ್ತಾರೆ ಅಂತ. ಅದಕ್ಕೆ ಏನಾರು ಅಪ್ಪಿ ತಪ್ಪಿ ಏನಾದರೂ ಹೊಡೆದ್ರೆ ಹಾಂ ಹೊಡೆದ್ರೆ ಆವಾಗ ಹೋಮ್ ಟೂರ್ ಮಾಡೋಣ, ಹೆಂಗಿರೋ ಬಣ್ಣ ಗಿಣ್ಣ ಹೊಡೆದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡವನಿ. ಹೊಡಿಲಿಲ್ಲ ಅಂದ್ರೂ ಮದುವೆಗೆ ಬರ್ತೀನಲ್ಲ, ಹೋಮ್ ಟೂರ್ ಮಾಡ್ತೀನಿ ಅಷ್ಟೇ. ಕುಮಾರ್ ಮನೇದು ಮಾಡೋಕ್ಕೆ ನನಗೆ ಕ್ಯಾಮ್ರಾಮ್ಯಾನ್, ನೀನು ಆವಾಗಲೇ ಹೇಳೋನಲ್ಲ, ನಮ್ಮನೆ ಕ್ಯಾಮ್ರಾ ಇಟ್ಕೊಳಕ್ಕೆ ಕ್ಯಾಮ್ರಾಮ್ಯಾನ್ ಇಲ್ಲ ಅಲ್ಲಿ. ಕುಮಾರ್ ಬಂದಮೇಲೆ ಅಲ್ಲಿ ನಮ್ಮೂರನ್ನು ಹೋಮ್ ಟೂರ್ ಮಾಡ್ತೀನಿ. ನನ್ನ ತಂಗಿ ನನಗೆ ಗುರಾಯಿಸ್ತವಳೆ, ಅದಕ್ಕೆ ಆ ಕಡೆ ಹಿಂಗೆ ನೋಡ್ತಾವಳೆ ಅವಳ. ಹ್ಞೂ ಚೆನ್ನಾಗಾಗಿದ್ದಾವೆ. ಸೂಪ್ ಕುಡಿದು ಆಮೇಲೆ ಊಟ ಮಾಡಬೇಕು. ಫಸ್ಟ್ ಸೂಪ್ ಕುಡ್ಕೊಂಬರೋಣ ಅಂತ ಕುಡಿತಿದ್ದೀವಿ. ಹ್ಞೂ ಹ್ಞೂ ಕೋಳಿ ಮರಿ ಇದ್ದಾವೆ ನಮ್ಮ ಮನೇಲಿ. ಇನ್ಕ್ಯುಬೇಟರಲ್ಲಿ ಕೋಳಿ ಮರಿ ತೆಗ್ಸವ್ರೆ, ತೋರಿಸ್ತೀನಿ ಬನ್ನಿ ನಿಮಗೂ. ನಮ್ಮಮ್ಮ ಈಗ ಅವನ್ನ ಹೊಲಕ್ಕೆ ತಗೊಂಡೋಯ್ತವ್ರೆ, ಅದಕ್ಕೆ ಬಂದೆ. ನೋಡಿ, ಇದೆ ಇನ್ಕ್ಯುಬೇಟರು. ಮೊಟ್ಟೆ ಇಟ್ಬಿಟ್ಟು ಮರಿ ಮಾಡಿಸೋದು. ಈಗ ಆಲ್ರೆಡಿ ಇಪ್ಪತ್ತು ದಿನ ಆಗಿದೆ, ಮರಿ ಆಗಿದೆ. ಬೆಳಗ್ಗೆ ಚೆಕ್ ಮಾಡಿದ್ವಿ. ಎಷ್ಟಾಗಿದಾವಪ್ಪ ಮರಿ ಬೆಳಗ್ಗೆ ಚೆಕ್ ಮಾಡಿದಾಗ?
ಹದಿನೈದು ಇದ್ದಾವೆ.
ತಗಿನ ಓಪನ್ ಮಾಡೋಣ.
ಮಾಡು.
ಏ ಮರಿಗಳು ಮರಿಗಳು ಟಂಟಡ.
ಇದ್ಯಾಕೆ ಲೈಟಾ?
ಲೈಟ್ ಏನು ಅದು, ನಾವು ಜಸ್ಟ್ ಮೊಟ್ಟೆನ ಇದೇನಕ್ಕೆ ಹಾಕೋದಂದ್ರೆ ಅಲ್ಲಿ ಮೊಟ್ಟೆ ಮರಿ ಆಯ್ತಿದಾವೆ ಇಲ್ವಾ ಅಂತ ಇಲ್ಲಿ ಇಟ್ಬಿಟ್ಟು ಚೆಕ್ ಮಾಡಕ್
ಹ್ಮ್
ನೋಡ್ಕೋಕ.
ಅಷ್ಟೇ, ಇದೇನು ಬೇಕಾಗಲ್ಲ.
ಹ್ಮ್ ಆಫ್ ಮಾಡಿ ಆಫ್ ಮಾಡಿ ಹಂಗಾರೆ ಕಣ್ಗೊಡಿ
ಹಾ
ಎತ್ತೀನಿ.
ಓ ಮರಿಗಳು ಎಷ್ಟೊಂದಾಗವೆ.
ಏ ಏ ಸುಮಾರು ಮುಗಿದ್ಬಿತ್ತು.
ಓ ಇನ್ನೂ ಬರ್ತಾ ಇಲ್ಲೊಂದು ಅಳ್ಳಾಡ್ತದೆ ಅಲ್ಲಿ ಕೆಳಗಡೆ ಹೋಗ್ ಕೂತವೆ.
ಹ್ಮ್ ಹ್ಮ್ ಎಲ್ಲ ಕೆಳಕೊಂಡೋಗವೆ, ಚೆನ್ನಾಗಿರವೆಲ್ಲ.
ಎತ್ಕ ಎತ್ಕ. ಹಾ
ಎತ್ತವಾಗ ಚೆನ್ನಾಗಿರೋ ಹಿಂಗಿರವ. ಕರೆಂಟ್ ಹೊಡಿದ್ವಾ?
ಏನ್ ಹೊಡಿಯಲ್ಲ ಕಣ, ಎತ್ಕೊ ಅದ್ರೊಳಗ್ ಬಿಟ್ಕೊಂಡ್ ಮೆಲ್ಲಗೆ ಮೆಲ್ಲಗೆ.
ಇಟ್ಕೊಂಡು ಇಟ್ಕೊಂಡು ಸರಿ.
ಏ ಇನ್ನೂ ರೆಕ್ಕೆ ಬರ್ಬೇಕೇನು?
ಬೆಂಡ್ ಫಸ್ಟಾಗಿ ಎಲ್ಲ ಒಳ ಸೇರ್ಕಂದ
ಬತ್ತಾ ಬತ್ತಾ ಕಣಿರಪ್ಪ ಪಾಪ, ಅವಕ್ಕೆಲ್ಲ ಓಡಾಡೋ ಕಾಲು ಕೈಯೆಲ್ಲ ಕಟ್ದಂಗ ಆಗ್ಬಿಟ್ಟಿರ್ತವೆ.
ಮುಟ್ಬೇಡವಾ.
ಅಮ್ಮ ಈ ಕರಿಯವೆಲ್ಲ ಎತ್ಕೋ, ಹುಷಾರಾಗಿ ಎತ್ಕೋ.
ನಾನು
ಬೇಡ ಬಂಗಾರ, ಮುಟ್ಬೇಡಿರೋ ಸ್ಮಾಲ್ ಬೇಬಿಗಳು ನೋವಾಗ್ಬಿಡ್ತವೆ ಕೈ ಕಾಲು.
ಸಾಕು ಸಾಕು
ಮೂರು
One, two, three,
ಸಾಕು
ಆರು ಮರಿ
four, five, six.
ಸಾಕು ಅದೇ ನಡಿ. ಹುಳು ಬಿತ್ತೋಕನ ಕೋಳಿಗಳು
ಸಿಕ್ಸ್.
ಮೊಟ್ಟೆ ಮೊಟ್ಟೆ ಅಷ್ಟಾಗ್ದವೆ.
ಮೊಟ್ಟೆ ಒಳಗೆ ಇನ್ನೂ ಮರಿಲ್ವಲ್ಲಿ?
ಇನ್ನೂ ಅವಲ್ಲ ಅಲ್ಲಿ, ಇನ್ನೂ ಆರವಲ್ಲ ಅಲ್ಲಿ.
ಅರದ ಅರದ ಭಾಗ ಇರ್ತವೆ ನೋಡಿ. ಕೋಳಿ ಮರಿತಾವ ಹೆಂಗ ಕೂತ್ ಕೂತಂಗ ಅವೆಲ್ಲ ಹೆಂಗ ಈ ಕೂತದ ಕೂತದಂಗ ಅವಲ್ಲ ಹೆಂಗ
One, two, three, four, five, six.
ಅದು ಹೆಂಗೋ ನಂಗೆ ಹೆಂಗೋ.
Six,
ಏ ಬೇಬಿ ಬೇಬಿ,
ಬಾಯ್ ಬಾಯ್ ಬಿಡ್ಕತಾವಲ್ಲ ಅದಕ್ಕೆ. ನಡಿ ನಡಿ ಹಿಡ್ಕೊ.
ಆರು ಮರಿಗಳು, ಆರು ಮರಿಗಳು. ಈಗ ನಮ್ಮ ಹೊಲಕ್ಕೆ ಹೋಯ್ತವೆ,
ಹ್ಮ್ ಗೊತ್ತಾಕೋಯ್ತಾವೆ ಆರು ಮರಿಗಳು. ನಡಿ ನಡಿ ಬಿಡುವ.
ಹೊಲಕ್ಕೆ ಹೋಯ್ತಾವೆ ಈಗ ಹೊಲಕ್ಕೆ. ಅಲ್ಲಿ ಬೇರೆ ಕೂರ್ಸವ್ರೆ, ಅವ್ರ ಜೊತೆಗೆ ತಗೊಂಡೋಗ್ಬಿಟ್ಟು ಬಿಟ್ಬಿಡುತ್ತೆ ಇವಾಗ.
ನಾವು ಕೂಳ್ಸಾವಿ ಒಂದು ನಾಲ್ಕು ನಾಲ್ಕು ಮೊಟ್ಟೆ ಅಷ್ಟೇ, ನಾಲ್ಕು ನಾಲ್ಕು ಅದ್ರ ಜೊತೆ ಈಗ ಅದ್ರ ಜೊತೆಗೆ ಬಿಡುದು ಎತ್ತ ಬೇಕಲ್ಲ.
ಹ್ಮ್ ಇವು ಸಾಕಕ್ ಬೇಕಲ್ಲ, ಅವ್ರ ಅಮ್ಮ ಬೇಕಲ್ಲ, ಬೇಕು. ಸರಿ ಸರಿ, ಎತ್ಕೊಂಡ್ ಎತ್ಕೊಂಡು.
ಎತ್ತಾಕ್ ಬಿಡ್ರಿ.
ನನ್ನ ಮಕ್ಕಳು ಓಕೆ. ಅಯ್ಯೋ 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 ಅಯ್ಯೋ, ಏನು ಹಿಂಸೆ ಕೊಡ್ತಿದಾರೆ.
ಅಯ್ಯೋ ಎತ್ತಾಕಲ್ಲ, ಎತ್ತಾಕ್ ಬಿಡ್ತೀಯ ಕೊಡವಾ.
ಇಸ್ಕೋ ಇಸ್ಕವ.
ನಿಕ್ಕು ಜಾಗ್ರತೆ ಕೊಡು.
ಯಾ ಎತ್ತಾಕ್ಬಿಟ್ಟೆ ಕಣ ಅವ್ವ, ಎತ್ತಾಕ್ಬಿಡ್ತ ನೋಡಿ, ಇಸ್ಕೋಗು. ಇವಾಗ ಏನಪ್ಪ ಅಂತ ಅಂದರೆ, ನಮ್ಮಮ್ಮ ಮನೆಗೆ ದಾಸಿಗೆ ಎತ್ತಾಕ್ತಿಲ್ಲ ಅಂತ ಅದೇ ಬ್ಲರ್ ಬ್ಲರ್ ಆಗ್ಬಿಟ್ಟಿದೆ ಕಣಮ್ಮ ನೀನು.
ಇನ್ನು ಮರಿ ಜಾಸ್ತಿ ಕರೀದ ಏನಂತ ಏನಿತ್ತು ನಾನು
ಎಲ್ಲ ಲೇಟ್ ಲೇಟಾಗಿ ಎದ್ವಿ, ಲೇಟ್ ಆಗಿಬಿಟ್ಟಿದೆ. ಬೆಂಗ್ಳೂರಿಗೆ ಹೋಗ್ಬೇಕು, ಪಾಸ್ಪೋರ್ಟ್ ಕಲೆಕ್ಟ್ ಮಾಡ್ಕೊಂಬರೋಕ್ಕೆ. ಹಂಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ.
Mommy,
ready ಆಗಿದ್ದೀವಿ, ಈಗ ತಿನ್ಬಿಟ್ಟು ಹೊರಡಬೇಕು. ತಿನ್ನೋದಕ್ಕೆ ನಮ್ಮಮ್ಮ
ಇಬ್ರು ತಲೆ ಕಾಣಿಸ್ತದೆ.
ಟೊಮೆಟೊ ಬಾತ್ ಮಾಡೈತೆ, ಮೊಸರು ಬಜ್ಜಿ ಇಟ್ಟದೆ ಇಲ್ಲಿ, ಹಾಕ ತಿನ್ನು ಅಂದ್ಬಿಟ್ಟು. ತಿನ್ಬಿಟ್ಟು ಬೇಗ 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 ಹೊರಡ್ಬೇಕು ಅಲ್ಲಪ್ಪಾಜಿ, ತಿನ್ನೋಣ.
ಬರೀ ತಲೆ ಕಾಣ.
ಸೊ ಇವ್ರು ನೋಡಿ ನಮ್ಮ ಮನೆ ವಿಶ್ವಸುಂದರಿರು. ಅಲ್ಲಿ ನೋಡು, ಅಲ್ಲಿ ಚಿನ್ನಿ, ಅಲ್ಲಿ ನೋಡು, ಹಾಯ್ ಮಾಡು. ಇವಳು ನಮ್ಮ ಚಿಕ್ಕಪ್ಪನ ಮಗಳು ಲಾಸ್ಯ ಅಲ್ವೇನೆ? ಹ್ಞೂ ಲಾಸ್ಯ. ಇವಳು ನಮ್ಮ ಅತ್ತೆ ಮಗನ ಮಗಳು ಅಲ್ವಾ?
ಅತ್ತೆ ಮೊಮ್ಮಗಳು
ಹೆಸರು ಮೊಮ್ಮಗ, ನಮ್ಮ ಅತ್ತೆ ಮೊಮ್ಮಗಳು ಮಾನ್ವಿ ಅಲ್ವಾ?
ಮಾನ್ವಿ ಮಾನ್ವಿ ಮಾನ್ವಿ
ಇವರೇ ನೋಡಿ ಎಲ್ಲ ಹೆಂಗವ್ರೆ, ಎಲ್ಲ ಒಂದೇ ಏಜವರು.
ಇದ್ದಾರೆ.
ಅಲ್ಲಿ
ಇನ್ನೂ ಅವ್ರೆ ಎಷ್ಟೊಂದು ಜನ.
ಎಲ್ಲ ಆ ಕಡೆ ಹೋಗವ್ರೆ.
ಐಪ್ಯಾಡ್ಗೆ ಮುತ್ತಿಗೆ ಆಗ್ತಾ ಇರೋದೆಲ್ಲ ಈಗ.
ನಾನು ತೋರಿಸಿದ ಮಗಲ್ಲ ತೋರಿಸಿದ್ರು.
ನಮ್ ನಮ್ ನಿಕ್ಕು ತೋರ್ಸಲ್ಲ ಯಾರಿಗೂ ಅಲ್ವಾ? ತೋರಿಸ್ತಾ ಇಲ್ವಾ? ಹ್ಮ್ ನಿಂಗೆ ತೋರಿಸ್ತಾನಲ್ಲವ?
ನಂಗೂ ತೋರಿಸ್ತಾನ ಅವನು. ಒಂದು
ಹ್ಮ್ ಬಂದ್ವಿ ಪಾಸ್ಪೋರ್ಟ್ ಕಲೆಕ್ಟ್ ಮಾಡ್ಕೊಂಬಿಟ್ಟು. ಇಲ್ಲೇ ಒಳಗಡೆನೆ ಡಾಮಿನೋಸ್ ಇತ್ತು. ಚಿರು ನಿಕ್ಕುನು ನೋಡ್ಬಿಟ್ಟು ಪಿಜ್ಜಾ ಪಿಜ್ಜಾ ಮಮ್ಮಿ ಅಂದ, ತಿನ್ಕೊಳ್ಳೋಣ ಅಂದ್ಬಿಟ್ಟು ತಿಂತಾ ಇದ್ವಿ. ನಾನು ಸದರನ್ ಸ್ಪೈಸ್ ಮಾಡಿಬಿಟ್ಟಿದ್ದೆ. ಸದರನ್ ಸ್ಪೈಸ್ ಅಂದರೆ ಸ್ವಲ್ಪ ಸ್ಪೈಸಿ ಜಾಸ್ತಿ ಇರುತ್ತೆ. ನಿಕ್ಕು ಸ್ಪೈಸಿ ಜಾಸ್ತಿ ಆಯ್ತು, ಖಾರ ಖಾರ ಅಂತವನೆ ನೋಡಿ. ಇದು ರೆಗ್ಯುಲರ್ ಪಿಜ್ಜಾ, ಹ್ಮ್
I don't like you because you're all.
ನಮ್ಮ ಮಗ ಹೆಂಗ್ ಮಾಡಾಕ್ಬಿಟ್ಟಾನೆ. ಈ ಪಿಜ್ಜಾಗೆ ಆರ್ನೂರ ಎಂಬತ್ತೊಂದು ರೂಪಾಯಿ ಆಯ್ತು. ಹಿಡ್ಕೊಪ್ಪಾಜಿ ಸರಿಗೆ ಕೊಡ. ನೋಡಿ ಎಲ್ಲ ಕೆಚಪ್ ಎಲ್ಲ ಮೆತ್ತಾಕ್ಬಿಟ್ಟು ನನ್ನ ಮಗ. ಇಷ್ಟಾಗ್ತಕ್ಕೆ ಅಷ್ಟು ಜಾಸ್ತಿನೇ ಆಯ್ತು. ನಿಕ್ಕುಗೂ ಒಂದು ಹೇಳಿನಿ ಈಗ, ಚೀಸ್ ಪಿಜ್ಜಾ ಥರನೇ ಆನಿಯನ್ ಪಿಜ್ಜಾ, ಬರೀ ಆನಿಯನ್ನು ಚೀಸ್ ಅಷ್ಟೇ. ಇದು ಖಾರ ಅಂದ ಅದಕ್ಕೆ. ಫ್ರೆಂಡ್ಸ್ಗೆ ಎಲ್ಲೂ ಹೋಗಿಲ್ಲ, ಹೋಗೋಣ ಅಂತ ಅಂದ್ಬಿಟ್ಟು ಇನ್ನೇನೋ ಹೊರಗಡೆ ಬರ್ತಿದ್ವಿ. ಅಲ್ಲಿ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು ಒಬ್ರು, ನಮ್ಮ ಕ್ಲಾಸ್ಮೇಟು. ಅಲ್ಲೇ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟು ಒಂದು ಒಂದೂವರೆ ಗಂಟೆ ಅಲ್ಲೇ ಟೈಮ್ ಹೊಟ್ಟೋಗ್ಬಿಡ್ತು. ಟೈಮ್ ನೋಡಿದ್ರೆ ನಾಲ್ಕು ಗಂಟೆ ಹಂಗಾಗ್ಬಿಟ್ಟಿತ್ತು. ಸೊ ಇನ್ನೇನು ಟೈಮ್ ಆಗ್ಬಿಡುತ್ತೆ ಊರಿಗೆ ಹೋಗೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ಇವಾಗ ಕ್ಯಾಬಲ್ಲಿ ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ವಿ. ಇನ್ನೇನು ಬಂದ್ವಿ, ಮೋಸ್ಟ್ಲಿ ನಾಳೆ ಹೋಗ್ತೀನಿ ಅನ್ಸುತ್ತೆ. ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲೇ ಶಾಪಿಂಗ್ ಮಾಡಿದ್ರಾಯ್ತು ಅಂದ್ಬಿಟ್ಟು ನಾನು ನಿಕ್ಕು ಇಬ್ಬರೇ ಇದ್ವಾ, ಸೊ ಟೈಮ್ ಆಗ್ಬಿಡುತ್ತೆ ಅಂತ ಹೊರಟ್ಬಿಟ್ವಿ. ಹೆಂಗೋ ಖುಷಿ, ಒಬ್ರು ಫ್ರೆಂಡ್ ಸಿಕ್ಕಿದ್ರು ತುಂಬ ದಿನ ಆದಮೇಲೆ. ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಈಗ ಊರಿನ ಕಡೆಗೆ ನಮ್ಮ ಪಯಣ. ನಿಕ್ಕು ನೋಡಿ, ನಿಕ್ಕು ನೋಡಿ, ನಿಕ್ಕೋ ಬಾ. ಬಂದೆ ಬೆಂಗಳೂರಿಂದ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ನಮ್ಮಮ್ಮ ಅಡುಗೆ ಮಾಡೈತೆ. ಅಡುಗೆ ಏನು ಗೊತ್ತಾ, ಸ್ಪೆಷಲ್ ಕರಳೆ ಸಾರು ಅಲ್ವಾ? ಕರಳೆ ಸಾರು, ಕರಳೆ ಸಾರು ಸಖತ್ ಅಪರೂಪ ಅದು ಮಾಡೋದು.
ಹ್ಞೂ
ನೋಡಿ ಕರಳೆ ಸಾರು ರೆಡಿಯಾಗಿದೆ. ಇದಕ್ಕೆ ಹಾಕ್ದೇ ಇರೋ ಕಾಳುಗಳಿಲ್ಲಲ್ವ, ಎಲ್ಲ ಕಾಳು ಎಲ್ಲ ಸೊಪ್ಪು ಎಲ್ಲ ಹಾಕ್ತೀವಿ ಇದಕ್ಕೆ.
ಎಲ್ಲ ಕಾಳು ಎಲ್ಲ ಸೊಪ್ಪು
ಸ್ವಲ್ಪ ಮಸಾಲೆ ಹಾಕಿ ಲಾಸ್ಟಲ್ಲಿ ಮಾಡಿರೋದು. ಈಗ ಇರೋ ತಡಿಯೋ ನೋಡಿ, ಇರೋ ಬರೋ ಕಾಳುಗಳೆಲ್ಲ ಹಾಕೈತೆ.
ಮಾಂಸ ಸಾರು ಥರ ಮಾಂಸ ಸಾರು ಥರ ಮಾಂಸ ಸಾರು ಥರ ಮಾಡಿರೋದು.
ಹ್ಞೂ ಈ ವೈಟ್ ವೈಟ್ ಕಾಣಿಸ್ತಿದಾವಲ್ಲ ಇವೇನೆ ಕರಳೆ. ಮತ್ತು ಇದ್ರ ನೀರನ್ನು ಏನು ತೊಳೆದು ತೊಳೆದು ಇದಕ್ಕೆಲ್ಲ ಹಾಕ್ಬಾರ್ದು ಅಂತಾರಲ್ಲವ?
ಯಾಕೂ ದನ ಎಮ್ಮೆ ಕರುಗಳು ಏನು ಕುಡ್ಸೋಷ್ಟಿಲ್ಲ.
ಹಾಂ
ನೀರು ಈ ನೀರು ಅದು ಹೊರಗಡೆ ಬಗ್ಸ್ಬೋದು. ಈ ಊಟ ಮಾಡ್ಬಿಟ್ಟು ಉಯ್ತೀವಲ್ಲ ಅವನು ನೀರಿಲ್ಲ.
ಹ್ಞೂ ಅದ್ರ ನೀರನ್ನೇ ಕರುಗಳಿಗೂ ಏನಕ್ಕೂ ಹಾಕಂಗಿಲ್ಲ.
ಹ್ಞೂ
ಆಮೇಲೆ ಉಂಡಾದ್ಮೇಲೆ ಎಂಜಲ್ ನೀರು ಇರುತ್ತಲ್ಲ, ಊಟ ಎಲ್ಲ ಮಾಡಾದ್ಮೇಲೆ ಆ ನೀರನ್ನು ಏನು ಪಾನಿಗೆ ಅದಕ್ಕೆಲ್ಲ ಏನು ಹಾಕಂಗಿಲ್ಲ, ಕರುಗಳಿಗೆ ಏನಕ್ಕೆ ಹಾಕಂಗಿಲ್ಲ, ಎಲ್ಲ ಹೊರ್ಗಡೆನೇ ಒಯ್ಬೇಕು, ಸಖತ್ ಹೀಟು ಅಂತ.
ದನ ಕರುಗೆ ಏನು ಕುಡ್ಸೋಂಗಿಲ್ಲ.
ಮತ್ತು ಬಸ್ರೀರು ಕೊಡಲ್ರಲ್ಲವ, ಬಸ್ರೀರ್ಗೂ ಕೊಡಲ್ರು.
ಅಲ್ಲ,
ಹ್ಞೂ ಅದು ಮಾಡೈತೆ.
ಅದು ಕುಡ್ಸೋಂಗಿಲ್ಲ.
ನನ್ನ ತಂಗಿ ಕೊಟ್ಟು ಕಳಿಸಿದ್ಲು ಸುಧಾ, ಕರಳೆನ ಮಾಡಿಸ್ಬೇಕಾ ಇನ್ನೇನು ಹೊಟ್ಟೋಗ್ಬಿಡ್ತೈತಿ ಅಂತ. ನಮ್ಮಮ್ಮ ಈಗ ಅದಕ್ಕೆ ಋಣ ಕೊಡ್ ಮಾಡೈತೆ. ಇನ್ನೂ ಬೇರೆ ಬೇರೆ ಸೊಪ್ಪೆಲ್ಲ ಹಾಕ್ತಾರಲ್ಲೋ, ಇನ್ನೂ ಏನೇನೋ ಹಾಕ್ತಾರೆ, ಇನ್ನೂ ಹಾಕ್ತಾರೆ.
ಹ್ಞೂ ಎಲ್ಲ ಏನೇನು ಸೊಪ್ಪು ಎಲ್ಲ ಹಾಕ್ಬೋದು.
ಹ್ಞೂ ಏನೇನು ಸೊಪ್ಪು ಏನೇನು ತರಕಾರಿಗಳವೆ ಎಲ್ಲನೂ ಹಾಕ್ತಾರೆ.
ಮಾಮೂಲಿ ಒಂದಷ್ಟು ಪೆರ್ಕ ಸೊಪ್ಪು, ನುಗ್ಗೆ ಸೊಪ್ಪು, ಕೀರೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮಾಮೂಲಿ ತರಕಾರಿಗಳು ಒಂದೆಲ್ಲ ಹಾಕೋದು.
ಅದೇ ಅದೇ ಅದೇ.
ಇನ್ನೂ ಏನೇನೋ ಎಲ್ಲ.
ಇನ್ನೂ ಏನೇನೋ ಹಾಕ್ತಾರೆ. ಹಿಂಗೆ ಮಾಡೈತೆ, ಚೆನ್ನಾಗಿರುತ್ತೆ. ಒಂಥರ ಚಿಕನ್ ಮಟನ್ ಸಾಂಬಾರು ಥರ ಇರುತ್ತೆ ಟೇಸ್ಟು. ಈ ಥರ ಉಪ್ಸಾರು ಮಾಡ್ತಾಳೆ ನನ್ನ ತಂಗಿ ಇದರಲ್ಲಿ. ನನ್ನ ತಂಗಿ ಉಪ್ಸಾರನ್ನು ಮಾಡ್ತಾಳೆ ಇದರಲ್ಲಿ. ನಾವು ಉಪ್ಸಾರು ಯಾವಾಗೂ ಒಂದ್ಸರಿ ತಿಂದಿಲ್ಲ. ಇದು ಇಷ್ಟ. ಆದರೆ ಹೀಟ್, ಸಖತ್ ಹೀಟ್ ಅಂತಾರೆ. ಈಗ ಹಾಕ್ಕೊಂಡು ತಿಂತಾ ಇರೋದೆ. ಕರಳೆ ಸಾರು, ಮುದ್ದೆ, ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ. ಎಷ್ಟು ಪಿಂಕಿ ಪಿಂಕಿ ಇದಾವೆ ಗೊತ್ತಾ? ಇಷ್ಟೇ. ಮಾಮೂಲಿ ಮೊಟ್ಟೆಗಿಂತ ಒಂದು ಒಂದು ಮಾಮೂಲಿ ಮೊಟ್ಟೆ ಎಷ್ಟೊಂದು ದಪ್ಪ ಇರ್ತಲ್ವ, ಇಷ್ಟು ಇಷ್ಟೇ ಇರ್ತವೆ.
ಸ್ವಲ್ಪ ದಪ್ಪ ಇರ್ತವೆ. ಇಲ್ಲ, ಅಷ್ಟು ಇರ್ತವೆ. ದೊಡ್ಡ ಕೋಳಿಗಳಾದ್ರೆ ಫಸ್ಟ್ ಫಸ್ಟ್ ಮೊಟ್ಟೆ ಇರ್ತಾವಲ್ಲ, ಸಣ್ಣ ಸಣ್ಣ ಇರ್ತವೆ.
ಮಾಮೂಲಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ ಬೇಕು ಅಂದರೆ ನಮ್ಮ ಅವನಿಗೆ ಪ್ರಮೋಷನ್ ಮಾಡ್ತಾನೆ ಈಗ ನಮ್ಮ ಅವನಿಗೆ. ಮೊಟ್ಟೆ ಬೇಕು ಅಂದರೆ, ನಾಟಿ ಕೋಳಿ ಬೇಕು ಅಂದರೆ ನಮ್ಮ ಅಮ್ಮನ ಕಾಂಟ್ಯಾಕ್ಟ್ ಮಾಡಿ, ಸಿಗ್ತವೆ.
ಬರ್ತಾರೆ ಅಲ್ಲಿಂದ ತಕೋ ತಕೋಕೆ.
ಸಾಕ್ತದೆ ನಮ್ಮಮ್ಮ ಎಷ್ಟೊಂದು. ತಕೋಕೆ ಮೊಟ್ಟೆಗಳು ಬೇಕು ಅಂದರೆ.
ಅಲ್ಲಿಂದ ಬಂದಾರ.
ಹ್ಞೂ ಹಾಕೋಬಿಡ್ ಬಾ, ಹಾಕೋಬಿಡ್ ಬಾ.
ಯಾಕೋ ಅಲ್ಲಿಂದ ಬರ್ತಾರೆ ತಕೋಕೆ.
ಹ್ಞೂ ನಮ್ಮಮ್ಮ ಅಲ್ಲಿಂದ ಬಂದರೆ ತಕೋಕೆ ವೀಡಿಯೋ ನೋಡ್ಕೊಂಡು ಅಂತ. ಒಂದಿನ ತೋರಿಸ್ತೀನಿ, ಹೊಲದಲ್ಲೆಲ್ಲ ಹೋಗ್ಬಿಟ್ಟು ಒಂದಿನ ತೋರಿಸ್ತೀನಿ. ಮೋಸ್ಟ್ಲಿ ಇವಾಗ ಆಗಲ್ತು ಅನಿಸುತ್ತೆ, ಇನ್ನೊಂದು ಸರಿ ಬರ್ತೀನಲ್ಲ ಆವಾಗ ವಿಡಿಯೋ ಮಾಡೋಕ್ಕಾಗುತ್ತೆ ಅನಿಸುತ್ತೆ.
ಆಯ್ತಾ?
ನಮ್ಮಮ್ಮ ತೂಗುಡ್ಸ್ಕೆ ಬಿದ್ದೋಯ್ತವಳೆ. ಮನೆ ಕಡೆ ಮನೆ ಕಡೆ.
ಮಿತು ಮಿತು ಮಿತು, ನೋ ನೋ ಆಯಿಲ್ ಬೇಡ.
ಹಾಂ, ಮುದ್ದೆ,
ಮಿತು ಬೇಡ, ಆಯಿಲ್ ಬೇಡ, ಈಗ ಪಾಪು ಹಾಕಲ್ಲ.
ಕರಳೆ ಕಾಳು ಸಾಂಬಾರು. ಕರಳೆ ಕರಳೆ ಕಾಳ ಕಾಳು ಅಂದ್ರೆ ಏನಂದ್ರವ?
ಕರಳೆ.
ಕರಳೆ ಅಷ್ಟೇ ಅಲ್ವೇ? ಹ್ಞೂ ಕರಳೆ ಅಂದರೆ ಏನಿಲ್ಲ, ಅದು ಬಿದ್ರದು ಬಿದ್ರದು ಇದು ಮೊಳಕೆ ಬರುತ್ತಲ್ಲ, ಫಸ್ಟು ಮೊಳಕೆ ಬರುತ್ತಲ್ಲ, ಭೂಮಿಯಿಂದ ಮೊಳಕೆ ಬರ್ತಾವಲ್ಲ, ಅದಕ್ಕೆ ಕರಳೆ ಅನ್ನೋದು.
ಕರಳೆ ಕಾಳುಗಳು, ಮಿಕ್ಸ್ ಕಾಳೆಲ್ಲ. ಬಿದಿರು ಬಿದಿರ್ದು.
Hi friends. Hi friends.
ಆ ಕಿತ್ಕೊಂಬರ್ತಾರೆ.
ನೀನು ಹೇಳಪ್ಪಾಜಿ, ನೀನು ಹೇಳು ಬಿತ್ತು.
Hi friends. What is your name?
ಏನೋ ವಾಟ್ಸ್ your ನೇಮ? ನೋಡ್ತಿರೋರೆಲ್ಲ ನಿಮ್ಮ ನಿಮ್ಮ name hockey.
What is your name?
What's your name ಅಂತ ಅವನೇ ನನ್ನ ತಂಗಿ ಮಗ ಅವನು, ಮಿಥಾನ್ಶ್ ಅಂತ.